ಆತ್ಮೀಯರೇ, shakthi kannadaದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರಯಾಗರಾಜ್ನಲ್ಲಿ 2025ರ ಮಹಾಕುಂಭ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ಲಕ್ಷಾಂತರ ಭಕ್ತರು ಪವಿತ್ರ ಗಂಗಾ ನದಿಯಲ್ಲಿ ಮುಳುಗೆದ್ದು ಮೋಕ್ಷ ಪಡೆಯಲು ನೆರೆದಿದ್ದರು. ಎಲ್ಲೆಡೆ ಭಕ್ತಿಯ ವಾತಾವರಣ ತುಂಬಿ ತುಳುಕುತ್ತಿತ್ತು. ಆದರೆ ಮಹಾಕುಂಭದ ಭದ್ರತಾ ವ್ಯವಸ್ಥೆ ಬಿಗಿಯಾಗಿದ್ದರು. ಪೊಲೀಸರು, ಗುಪ್ತಚರ ಸಂಸ್ಥೆಗಳು ಪ್ರತಿಯೊಂದು ಚಟುವಟಿಕೆಯ ಮೇಲೆ ನಿಗಾ ಇಟ್ಟಿದ್ದರು. ನಗರದ ಮೂಲೆ ಮೂಲೆಯಲ್ಲೂ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದರೂ ಕೂಡ ಭಯೋತ್ಪಾದಕರ ಗುಂಪೊಂದು ಗಂಗಾ ನದಿಯಲ್ಲಿ ಬಾಂಬನ್ನು ಸಿಡಿಸಿ ಲಕ್ಷಾಂತರ ಭಕ್ತರನ್ನು ಬಲಿ ಪಡೆಯಬೇಕೆಂದು ಸಂಚು ರೂಪಿಸುತ್ತಿದ್ದರು. ಆದರೆ ಶಿವನ ಆಶೀರ್ವಾದದಿಂದ ಆ ದೊಡ್ಡ ದುರಂತ ಹೇಗೆ ತಪ್ಪಿತು, ಭಯೋತ್ಪಾದಕರು ಹೇಗೆ ಸಿಕ್ಕಿಬಿದ್ದರು, ಅವರ ಅಂತ್ಯ ಹೇಗೆ ಕೊನೆಗೊಂಡಿತು ಎಂಬುದನ್ನು ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಯಾಕಂದ್ರೆ ಒಳಿತು ಮಾಡು ಮನುಸ ನೀ ಇರೋದು 3 ದಿವಸ ಅಂತ ಹೇಳ್ತಾರೆ. ಆದ್ರೆ ಒಳಿತನ್ನೇ ಬಯಸದ ಕೆಲವು ದುಷ್ಕರ್ಮಿಗಳನ್ನ ಪೊಲೀಸರು ಸದೆ ಬಡಿದ ವಿಧಾನ ನೋಡುತ್ತಿದ್ದರೆ ನಿಮಗೆ ಅಚ್ಚರಿ ಮೂಡಿಸುತ್ತದೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಶಿವನ ಭಕ್ತರಾಗಿದ್ದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಲಕ್ಷಾಂತರ ಜನರು ತ್ರಿವೇಣಿ ಸಂಗಮಕ್ಕೆ ಸ್ನಾನ ಮಾಡಲೆಂದು ಹೋಗುತ್ತಿದ್ದರು. ಈ ಜನಸಂದಣಿಯಲ್ಲಿ ಒಬ್ಬ ಜರೀನಾ ಅನ್ನೋ ಮಹಿಳೆ ಯಾವುದೋ ಆತಂಕದಲ್ಲಿ ಹೆಜ್ಜೆ ಹಾಕುತ್ತಿದ್ದಳು. ಅವಳು ನೋಡಲು ಸಾಮಾನ್ಯ ಭಕ್ತಳಂತೆ ಕಾಣುತ್ತಿದ್ದರೂ ಕೂಡ ಆಕೆಯ ನೋಟ ಭಯದ ವಾತಾವರಣದಲ್ಲಿ ಕಂಗೊಳಿಸುತ್ತಿತ್ತು. ಕುತ್ತಿಗೆಗೆ ಕೇಸರಿ ಶಾಲು ಹಾಕಿಕೊಂಡು, ಹಣೆಗೆ ತಿಲಕ ಇಟ್ಟುಕೊಂಡು, ಕೈಯಲ್ಲಿ ಒಂದು ಚೀಲವನ್ನು ಹಿಡಿದು ಗಂಗಾ ಘಾಟ್ ಕಡೆಗೆ ಸಾಗುತ್ತಿದ್ದಳು. ಆಕೆಯ ನಡಿಗೆ, ಆಕೆಯ ಭಯ, ಪದೇ ಪದೇ ಯಾರೊಂದಿಗೋ ಫೋನ್ನಲ್ಲಿ ಮಾತನಾಡುವುದು ಇವೆಲ್ಲವೂ ಅವಳನ್ನು ಇತರೆ ಭಕ್ತರಿಗಿಂತ ವಿಭಿನ್ನವಾಗಿ ಕಾಣುವಂತೆ ಮಾಡುತ್ತಿತ್ತು. ಮಹಾಕುಂಭದ ಸಮಯದಲ್ಲಿ ಭಯೋತ್ಪಾದಕ ಸಂಘಟನೆಗಳು ದೊಡ್ಡ ದಾಳಿ ನಡೆಸಲು ಸಂಚು ರೂಪಿಸುತ್ತಿವೆ ಎಂದು ಭದ್ರತಾ ಏಜೆನ್ಸಿಗಳಿಗೆ ಈ ಮೊದಲೇ ಮಾಹಿತಿ ಸಿಕ್ಕಿತ್ತು. ಗುಪ್ತಚರ ಇಲಾಖೆ ಘಾಟ್ನಲ್ಲಿರುವ ಪ್ರತಿಯೊಬ್ಬ ಅನುಮಾನಾಸ್ಪದ ವ್ಯಕ್ತಿಯ ಮೇಲೆ ನಿಗಾ ಇಟ್ಟು ಕಟ್ಟುನಿಟ್ಟಾದ ನಾಕಾಬಂದಿಯನ್ನು ಹಾಕಿ ಎಲ್ಲರ ಮೇಲೆ ಗಮನ ಹರಿಸುತ್ತಿದ್ದರು. ಜರೀನಾಳ ವರ್ತನೆಯನ್ನು ನೋಡಿ ಅಲ್ಲಿ ಹಾಜರಿದ್ದ ಒಬ್ಬ ಅಧಿಕಾರಿ vikram rana ಅವರಿಗೆ ಅನುಮಾನ ಬರಲು ಶುರುವಾಯಿತು. ಕೂಡಲೇ ತನ್ನ ಸಹೋದ್ಯೋಗಿಗಳಿಗೆ ಸೂಚನೆ ನೀಡಿ ಆ ಮಹಿಳೆಯ ಚಟುವಟಿಕೆಗಳ ಮೇಲೆ ನಿಗಾ ಇಡುವಂತೆ ಹೇಳಿದರು. ಜರೀನಾ ಒಂದು ಮೂಲೆಯಲ್ಲಿ ನಿಂತು ಯಾರೊಂದಿಗೋ ಫೋನ್ನಲ್ಲಿ ಮಾತನಾಡುತ್ತಾ ಅಕ್ಕಪಕ್ಕ ನೋಡೋದು, ನದಿಯ ಕಡೆ ಹೆಜ್ಜೆ ಹಾಕೋದು ಮಾಡುತ್ತಿದ್ದಳು. ಆಕೆಯನ್ನು ನೋಡಿ ಇನ್ನಷ್ಟು ಅನುಮಾನಗೊಂಡ vikram ಅವರು ಆಕೆಯನ್ನು ಹಿಂಬಾಲಿಸಲು ಪ್ರಾರಂಭಿಸಿದರು. ನದಿಯ ದಡ ಸಮೀಪವಾಗುತ್ತಿದ್ದಂತೆ ಆಕೆ ತನ್ನ ಚೀಲದಿಂದ ಏನನ್ನೋ ತೆಗೆದು ಗಂಗಾ ನದಿಗೆ ಎಸೆದು ಬಿಟ್ಟಳು. ಒಂದು ಕ್ಷಣ ಗಂಗಾ ಘಾಟ್ನಲ್ಲಿ ಸಂಚಲನ ಉಂಟಾಯಿತು. ತಕ್ಷಣವೇ vikram rana ಮತ್ತು ಅವರ ತಂಡ ಎಚ್ಚೆತ್ತುಕೊಂಡು ಜರೀನಾಳನ್ನು ತಡೆದು ಆಕೆಯನ್ನು ಸುತ್ತುವರೆದರು. ಮುಳುಗು ತಜ್ಞರನ್ನು ಕರೆಸಿ ಜರೀನಾ ಎಸೆದಿದ್ದ ಬಾಕ್ಸನ್ನು ನದಿಯಿಂದ ಹೊರಗೆ ತೆಗೆಸಿದರು. ಆ ಬಾಕ್ಸನ್ನು ತೆರೆಯುತ್ತಿದ್ದಂತೆ ಎಲ್ಲರೂ ಒಂದು ಕ್ಷಣ ಶಾಕ್ ಆದರು. ಅದರಲ್ಲಿ ಕೆಲವು ತಂತಿಗಳು, ಸರ್ಕ್ಯೂಟ್ ಹಾಗೂ ಒಂದು ಗಡಿಯಾರವಿತ್ತು. ಇದು ಒಂದು ರೀತಿಯ ಟೈಮ್ ಬಾಂಬ್ನಂತೆ ಕಾಣುತ್ತಿತ್ತು. ಅದನ್ನು ನೋಡುತ್ತಿದ್ದಂತೆ vikram ಅವರಿಗೆ ಖಚಿತವಾಯಿತು, ಈಕೆ ಯಾರೋ ಭಯೋತ್ಪಾದಕ ಸಂಘಟನೆಗೆ ಸೇರಿದವಳು ಎಂದು.
vikram ಅವರು ಕಠಿಣ ಸ್ವರದಲ್ಲಿ ಜರೀನಾಗೆ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸಿದರು. ಏನ್ ಇದು, ಯಾರ್ ನೀನು, ಎಲ್ಲಿಂದ ಬಂದಿದ್ದೀಯಾ, ಯಾವ ಸಂಘಟನೆಗೆ ಸೇರಿದವಳು ಹೇಳು ಎಂದು ಗದರಿಸಿದರು. ಜರೀನಾ ನಡುಗುವ ಧ್ವನಿಯಲ್ಲಿ, ನನಗೇನು ಗೊತ್ತಿಲ್ಲ, ಇದನ್ನು ನೀರಿಗೆ ಎಸೆಯಲು ಹೇಳಿದ್ದಾರೆ, ನಾನು ಎಸೆದಿದ್ದೇನೆ ಅಷ್ಟೇ, ನಾನು ಹಾಗೆ ಮಾಡದಿದ್ದರೆ ನನ್ನ ಮಗಳನ್ನು ಕೊಲ್ಲುತ್ತಾರೆ ಎಂದಳು. ಆನಂತರ ಜರೀನಾಳನ್ನು ಸ್ಟೇಷನ್ಗೆ ಕರ್ಕೊಂಡೋಗಿ ವಿಚಾರಣೆ ನಡೆಸಿದಾಗ ಆಕೆ ಲಕ್ನೋ ನಿವಾಸಿ ಎಂದು ತಿಳಿದು ಬಂತು. ಕೆಲವು ದಿನಗಳ ಹಿಂದೆ ಆಕೆಯ ಮಗಳನ್ನು ಅಪರಿಚಿತ ಗ್ಯಾಂಗ್ ಒಂದು ಕಿಡ್ನ್ಯಾಪ್ ಮಾಡಿ, ನಾವು ಹೇಳಿದಂತೆ ಕೇಳದಿದ್ದರೆ ನಿನ್ನ ಮಗಳನ್ನು ಜೀವಂತವಾಗಿ ಬಿಡುವುದಿಲ್ಲ ಎಂದು ಬೆದರಿಕೆ ಕೂಡ ಹಾಕಲಾಗಿತ್ತು. ಎಲ್ಲವನ್ನೂ ಕೂಲಂಕುಷವಾಗಿ ತನಿಖೆ ಮಾಡಿದ vikram ಅವರು, ಯಾರವರು, ನೀವು ನೋಡಿದ್ದೀರಾ, ಅವರ ಹೆಸರೇನು ಎಂದು ಕೇಳಿದರು. ಜರೀನಾ ಭಯದಿಂದ, ನನಗೆ ಅವರ ಹೆಸರು ಗೊತ್ತಿಲ್ಲ, ಅವರು ತುಂಬಾ ಅಪಾಯಕಾರಿ ಜನ, ನನಗೆ ಒಂದು ಫೋನ್ ಕೊಟ್ಟಿದ್ದಾರೆ, ಮುಂದಿನ ಎಲ್ಲಾ ಸೂಚನೆಗಳು ಅದರಲ್ಲೇ ಸಿಗುತ್ತವೆ ಎಂದು ಹೇಳಿದರು. ಗುಪ್ತಚರ ತಂಡವು ಜರೀನಾಳ ಫೋನ್ ಅನ್ನು ತಕ್ಷಣ ವಶಪಡಿಸಿಕೊಂಡಿತು. ತಾಂತ್ರಿಕ ತಜ್ಞರು ಅದನ್ನು ಪರಿಶೀಲಿಸಿದರು. ಫೋನ್ನಲ್ಲಿ ಒಂದು ಸಂಖ್ಯೆಯಿಂದ ನಿರಂತರವಾಗಿ ಸಂದೇಶಗಳು ಬರುತ್ತಿದ್ದವು. ಅದರಲ್ಲಿ ಮುಂದಿನ ಯೋಜನೆಗಳ ಬಗ್ಗೆ ಉಲ್ಲೇಖವಿತ್ತು. ಮಹಾಕುಂಭಮೇಳವನ್ನು ಕೆಲವು ಭಾಗಗಳಾಗಿ ವಿಂಗಡಿಸಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಲು ದೊಡ್ಡ ಸಂಚನ್ನೇ ರೂಪಿಸಿದ್ದರು. ಕೂಡಲೇ vikram ಸಾಹೇಬ್ರು ಜರೀನಾಗೆ ಕೊಟ್ಟಿದ್ದ ಮೊಬೈಲನ್ನೇ ಅಸ್ತ್ರವಾಗಿ ಬಳಸಿ ಅಪರಾಧಿಗಳನ್ನು ಕಂಡು ಹಿಡಿಯಲು ಮುಂದಾದರು. ಜರೀನಾ ಇನ್ನೂ ಅವರ ಸೂಚನೆಗಳನ್ನು ಪಾಲಿಸುತ್ತಿದ್ದಾಳೆ ಎಂಬಂತೆ ಜರೀನಾಗೆ ಅವರು ಕೊಟ್ಟಿದ್ದ ಸಂಖ್ಯೆಗೆ ಸಂದೇಶ ಕಳುಹಿಸಿದರು. ಮತ್ತೊಂದೆಡೆ ಮಹಾಕುಂಭದಲ್ಲಿ ಜನಸಂದಣಿ ಹೆಚ್ಚಾಗುತ್ತಾ ಹೋಯಿತು. ಭದ್ರತಾ ಪಡೆಗಳನ್ನು ಜಾಗೃತಗೊಳಿಸಿ ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಹದ್ದಿನ ಕಣ್ಣಿಟ್ಟರು. ಜರೀನಾ ಗಂಗಾ ನದಿಗೆ ಎಸೆದಿದ್ದ ಬಾಕ್ಸ್ನಲ್ಲಿ ಪತ್ತೆಯಾದ ಟೈಮ್ ಬಾಂಬನ್ನು ವಿಧಿವಿಜ್ಞಾನ ಪರೀಕ್ಷೆ ಮಾಡಿದ ನಂತರ ಅದು ಬಾಂಬ್ ಅಲ್ಲ, ಡಮ್ಮಿ ಎಂದು ಖಚಿತಪಡಿಸಿತು. ಇದು ಜರೀನಾಳನ್ನು ಸಿಲುಕಿಸಲು ಹಾಗೂ ಭದ್ರತಾ ಪಡೆಗಳ ಗಮನವನ್ನು ಬೇರೆಡೆಗೆ ಸೆಳೆಯುವ ಪ್ರಯತ್ನ ಮಾಡಿದ್ದರು. ದುಷ್ಕರ್ಮಿಗಳ ಪ್ಲಾನ್ ಅನ್ನು ಡಿಕೋಡ್ ಮಾಡಿದ ನಂತರ vikram ಮತ್ತು ಅವರ ತಂಡ ಇನ್ನಷ್ಟು ಜಾಗೃತಿಯಿಂದ ರಾಕ್ಷಸರ ಸದೆಬಡಿಯಲು ಮುಂದಾದರು. ಜರೀನಾ ಫೋನ್ನಿಂದ vikram ಅವರು, ಕೆಲಸವಾಯಿತು, ಈಗ ನನ್ನ ಮಗಳನ್ನು ಬಿಡ್ಬಿಡಿ ಪ್ಲೀಸ್ ಅಂತೇಳಿ ಒಂದು ಸಂದೇಶವನ್ನು ಕಳಿಸಿದರು. ಸ್ವಲ್ಪ ಸಮಯದ ನಂತರ ಮರು ಸಂದೇಶವನ್ನು ಕಳಿಸಿದ ದುಷ್ಕರ್ಮಿಗಳು, ಮುಂದಿನ ಸೂಚನೆಗಾಗಿ ರಾತ್ರಿ 10 ಗಂಟೆಗೆ ಹಳೆಯ ಸೇತುವೆ ಬಳಿ ಬನ್ನಿ ಎಂದರು. ಇದು ದೊಡ್ಡ ಸುಳಿವು ಎಂದು ಭಾವಿಸಿದ vikram ಅವರು ತಕ್ಷಣ ಒಂದು ತಂಡವನ್ನು ಜರೀನಾಳ ಭದ್ರತೆಗಾಗಿ ನಿಯೋಜಿಸಿ ತಾವು ಕೂಡ ಹಳೆಯ ಸೇತುವೆ ಕಡೆಗೆ ಹೊರಟರು. ರಾತ್ರಿಯ ಕತ್ತಲೆಯಲ್ಲಿ ಹಳೆಯ ಸೇತುವೆ ನಿರ್ಜನವಾಗಿತ್ತು. vikram ಮತ್ತು ಅವರ ತಂಡವು ಸುತ್ತಲೂ ಹುಡುಕಾಟ ಪ್ರಾರಂಭಿಸಿತು. ಆಗ ಸೇತುವೆಯ ಕೆಳಗೆ ಕೆಲವರು ನಿಂತಿರುವುದನ್ನು ನೋಡಿದರು. ಅವರಲ್ಲಿ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಲ್ಯಾಪ್ಟಾಪ್ ಮತ್ತು ಇನ್ನೊಬ್ಬರ ಕೈಯಲ್ಲಿ ನಕ್ಷೆ ಇತ್ತು. ಅವರನ್ನು ನೋಡಿದ vikram ತಂಡ ಅವರಿದ್ದ ಕಡೆಗೆ ಹೋದರು. ಅವರನ್ನು ನೋಡಿದ ದುಷ್ಕರ್ಮಿಗಳು ಪೊಲೀಸರು ಎಂದು ಗ್ರಹಿಸಿ ಪೊಲೀಸ್ ಪೊಲೀಸ್ ಎಂದು ಜೋರಾಗಿ ಕೂಗುತ್ತಾ ಓಡಿದರು. ನಂತರ ನೂಕುನುಗ್ಗಲು ಉಂಟಾಯಿತು. vikram ಅವರ ತಂಡವು ಚುರುಕಿನಿಂದ ಅವರನ್ನು ಹಿಂಬಾಲಿಸಿ ಅವರಲ್ಲಿ ಒಬ್ಬ ವ್ಯಕ್ತಿಯನ್ನು ಹಿಡಿದರು. ಸಿಕ್ಕಿಬಿದ್ದ ವ್ಯಕ್ತಿಯ ಹೆಸರು ಇಮ್ರಾನ್ ಅಂತ. ವಿಚಾರಣೆಯಲ್ಲಿ ಅವನು ಕೆಲವು ವಿಷಯಗಳನ್ನು ಬಹಿರಂಗಪಡಿಸಿದ.
ಈ ಇಡೀ ಸಂಚಿನ ಹಿಂದೆ ಅಪಾಯಕಾರಿ ಭಯೋತ್ಪಾದಕ ಸಂಘಟನೆ ಅಲ್ ಜಹಾಜ್ ಕೈವಾಡವಿದೆ ಎಂದು ಹೇಳಿದನು. ಇಮ್ರಾನ್ನಿಂದ ಹೆಚ್ಚಿನ ವಿಚಾರಣೆ ನಡೆಸಿದ ನಂತರ ಜರೀನಾಳ ಮಗಳನ್ನು ನಗರದ ಹೊರವಲಯದ ನಿರ್ಜನ ಪ್ರದೇಶದ ಒಂದು ಗೋಡನ್ನಲ್ಲಿ ಇರಿಸಲಾಗಿದೆ ಎಂದು ತಿಳಿದುಬಂತು. ಅಲ್ಲಿ ಭಾರೀ ಶಸ್ತ್ರಾಸ್ತ್ರಗಳು ಮತ್ತು ಸ್ಫೋಟಕ ವಸ್ತುಗಳು ಸಹ ಇವೆ ಎಂದು ಇಮ್ರಾನ್ ಹೇಳಿದನು. ತಕ್ಷಣ vikram ತಮ್ಮ ಟೀಮ್ಗೆ ಗೋಡನ್ ಮೇಲೆ ದಾಳಿ ಮಾಡುವ ಯೋಜನೆ ರೂಪಿಸಿದರು. ರಾತ್ರಿಯ ಕತ್ತಲೆಯಲ್ಲಿ ಪೊಲೀಸ್ ಮತ್ತು ಗುಪ್ತಚರ ಸಂಸ್ಥೆಯ ತಂಡ ಗೋಡನ್ಗೆ ತಲುಪಿತು. ಒಳಗೆ ಶಸ್ತ್ರಾಸ್ತ್ರಗಳ ಪ್ರತಿಧ್ವನಿ ಮತ್ತು ಕೆಲವು ಜನರ ಮಾತುಕತೆ ಕೇಳಿ ಬರುತ್ತಿತ್ತು. vikram ಅವರು ತಂಡಕ್ಕೆ ಎಚ್ಚರಿಕೆಯಿಂದ ಮುನ್ನಡೆಯಲು ಆದೇಶಿಸಿದರು. ತಂಡವು ಗೋಡನ್ ಮೇಲೆ ದಾಳಿ ಮಾಡಿದ ತಕ್ಷಣ ಅಡಗಿದ್ದ ಭಯೋತ್ಪಾದಕರು ಗುಂಡು ಹಾರಿಸಲು ಪ್ರಾರಂಭಿಸಿದರು. ಎರಡು ಕಡೆಯಿಂದ ಭಾರೀ ಕಾಳಗ ಶುರುವಾಯಿತು. ಗುಂಡಿನ ಶಬ್ದಗಳು ಮತ್ತು ಸಿಡಿಮದ್ದಿನ ವಾಸನೆ ವಾತಾವರಣವನ್ನು ಮತ್ತಷ್ಟು ಅಪಾಯಕಾರಿಯನ್ನಾಗಿ ಮಾಡುತ್ತಿತ್ತು. ಗೋಡನ್ನಿನ ಒಂದು ಮೂಲೆಯಿಂದ ಮಗುವಿನ ಅಳುವಿನ ಧ್ವನಿ ಕೇಳಿಸಿತು. vikram ತನ್ನ ಜೊತೆಗಿದ್ದ ಅಧಿಕಾರಿಗೆ ಸೂಚನೆ ನೀಡಿದರು. ಆ ಅಧಿಕಾರಿ ವೇಗವಾಗಿ ಮುಂದೆ ಸಾಗಿ ಅಳುವಿನ ಧ್ವನಿಯ ಬಳಿ ತಲುಪಿದರು. ಅಲ್ಲಿ ಮುಚ್ಚಿದ ಕೋಣೆಯಲ್ಲಿ ಜರೀನಾ ಮಗಳು ಸಾರ ಬಂದಿಯಾಗಿದ್ದರು. ಅಧಿಕಾರಿ ಬಾಗಿಲು ಮುರಿದು ಆಕೆಯನ್ನು ಸುರಕ್ಷಿತವಾಗಿ ಹೊರಗೆ ಕರೆತಂದರು. ಆದರೆ ಸಾರಳನ್ನು ಹೊರಗೆ ಕರೆತರುತ್ತಿದ್ದಂತೆ ಭಯೋತ್ಪಾದಕರು ಬಾಂಬ್ ಸ್ಫೋಟಿಸುವ ಬೆದರಿಕೆ ಹಾಕಿ ಶರಣಾಗುವಂತೆ ಹೇಳಿದರು. vikram ಅವರು ತಕ್ಷಣ ಪರಿಸ್ಥಿತಿಯನ್ನು ಅಂದಾಜಿಸಿ ರಹಸ್ಯವಾಗಿ ಒಂದು ತಂಡವನ್ನು ಗೋಡನ್ನಿನ ಹಿಂಭಾಗಕ್ಕೆ ಕಳುಹಿಸಿದರು. ತಂಡವು ಒಬ್ಬೊಬ್ಬರಾಗಿ ಭಯೋತ್ಪಾದಕರನ್ನು ನಿಯಂತ್ರಿಸಲು ಪ್ರಾರಂಭಿಸಿತು. ಅಲ್ಲಿದ್ದ ಅಷ್ಟು ಭಯೋತ್ಪಾದಕರನ್ನು ಸದೆ ಬಡಿದ ಮೇಲೆ ಗೋಡನ್ನಿನ ಶೋಧನೆಯಲ್ಲಿ ಒಂದು ಲ್ಯಾಪ್ಟಾಪ್ ಮತ್ತು ಹಲವಾರು ದಾಖಲೆಗಳು ಪತ್ತೆಯಾದವು. ಈ ಇಡೀ ಸಂಚಿನ ಹಿಂದೆ ಮಾಸ್ಟರ್ಮೈಂಡ್ ರಿಯಾಜ್ ಉಲ್ ಹಕ್ ಎಂದು ತಿಳಿದುಬಂತು. ಈ ಹಿಂದೆ ಅನೇಕ ಭಯೋತ್ಪಾದಕ ಘಟನೆಗಳಿಗೆ ಕಾರಣನಾಗಿದ್ದ, ಹಲವಾರು ಜನರ ಬದುಕನ್ನೇ ನುಂಗಿ ಹಾಕಿದ್ದ. ಈಗ ರಿಯಾಜ್ ಸ್ವತಃ ಮಹಾಕುಂಭಮೇಳಕ್ಕೆ ಹಾಜರಾಗಿ ದೊಡ್ಡ ದಾಳಿ ನಡೆಸಲು ತಯಾರಿ ನಡೆಸಲು ಪ್ಲಾನ್ ಹಾಕಿದ್ದ. ಇದು ಕೇವಲ ಪ್ರಾರಂಭ, ಮುಂದೆ ನಡೆಯುವ ದುರಂತವೇ ಬೇರೆ ಎಂದು ಸಿಕ್ಕಿಬಿದ್ದ ಒಬ್ಬ ಭಯೋತ್ಪಾದಕ ನಗುತ್ತಾ ಹೇಳಿದ. ಎಲ್ಲ ಭಯೋತ್ಪಾದಕರನ್ನು ಎಳ್ಕೊಂಡೋಗಿ ಹಗಲು ರಾತ್ರಿ ಎನ್ನದೆ ಬೆಂಡೆತ್ತಿ ಅವರಿಂದ ಎಷ್ಟು ವಿಷಯಗಳನ್ನು ಕಕ್ಕಿಸಬೇಕೋ ಎಲ್ಲವನ್ನೂ ಕಕ್ಕಿಸಿದರು. ತದನಂತರ ಅಮ್ಮ ಮಗಳನ್ನು ಹೊರಗೆ ಬಿಟ್ಟರೆ ಇವರ ಜೀವಕ್ಕೆ ಆಪತ್ತಿದೆ ಅಂತೇಳಿ ಸ್ಟೇಷನಲ್ಲಿಯೇ ಉಳಿಸಿಕೊಂಡರು. ಈಗ vikram ಮತ್ತು ಅವರ ತಂಡದ ಮುಂದೆ ಎರಡು ಸವಾಲುಗಳಿದ್ದವು. ಅದೇನೆಂದರೆ ಮಹಾಕುಂಭದಲ್ಲಿ ರಿಯಾಜ್ ಮತ್ತು ಅವನ ಜಾಲವನ್ನು ಹುಡುಕುವುದು ಹಾಗೂ ತಡೆಯುವುದು ಮತ್ತು ಈ ಸಂಚಿನ ಬೇರನ್ನು ಕಿತ್ತು ಹಾಕುವುದು. ಮಹಾಕುಂಭದ ಕೊನೆಯ ಅತಿದೊಡ್ಡ ಸ್ನಾನಪರ್ವ ಮರುದಿನವಾಗಿತ್ತು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಅಲ್ಲಿಗೆ ಬರುತ್ತಿದ್ದರು. ನಾವು ರಿಯಾಜ್ನನ್ನು ಹಿಡಿಯದಿದ್ದರೆ ಇದು ದೇಶದ ಅತಿದೊಡ್ಡ ದುರಂತವಾಗಬಹುದೆಂದು vikram ತಮ್ಮ ಸಿಬ್ಬಂದಿಗೆ ಹೇಳಿ ಇನ್ನೂ ಹೆಚ್ಚಿನ ಭದ್ರತೆಯನ್ನು ಏರ್ಪಡಿಸಿದರು. ಲಕ್ಷಾಂತರ ಭಕ್ತರು ಗಂಗಾ ನದಿಯಲ್ಲಿ ಮುಳುಗೇಳಲು ಘಾಟ್ಗಳಿಗೆ ತಲುಪಲು ಪ್ರಾರಂಭಿಸಿದರು. ಈ ದಿನ ಭದ್ರತಾ ಏಜೆನ್ಸಿಗಳಿಗೆ ಸವಾಲಾಗಿತ್ತು, ಏಕೆಂದರೆ ರಿಯಾಜ್ ಮತ್ತು ಅವನ ಸಂಘಟನೆಯ ಅಂತಿಮ ದಾಳಿ ಈ ದಿನಕ್ಕಾಗಿ ಕಾಯುತ್ತಿತ್ತು. ಅವರ ಉದ್ದೇಶ ಭಾರೀ ಜನಸಂದಣಿಯ ನಡುವೆ ದೊಡ್ಡ ಸ್ಫೋಟವನ್ನು ನಡೆಸಿ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಬೇಕು, ದೇಶದ ಪ್ರಶಾಂತತೆಯನ್ನು ಹಾಳು ಮಾಡಬೇಕು ಅನ್ನೋ ಮುಖ್ಯ ಉದ್ದೇಶದಲ್ಲಿದ್ದರು. vikram ಮತ್ತು ಅವರ ತಂಡವು ತಮ್ಮ ಸಂಪೂರ್ಣ ಗಮನವನ್ನು ಮಹಾಕುಂಭದ ಪ್ರತಿಯೊಂದು ಮೂಲೆಯಲ್ಲೂ ಕೇಂದ್ರೀಕರಿಸಿ ರಿಯಾಜ್ ಮತ್ತು ಅವನ ಸಹಚರರನ್ನು ಹಿಡಿಯಲು ಯೋಜಿಸಿದರು.
ರಿಯಾಜ್ ತನ್ನ ಜನರೊಂದಿಗೆ ಗಂಗಾ ಘಾಟ್ ಬಳಿ ಅಡಗಿ ಕುಳಿತಿದ್ದಾನೆ, ಅಲ್ಲಿಂದ ದಾಳಿ ನಡೆಸಲು ತಯಾರಿ ನಡೆಸುತ್ತಿದ್ದಾನೆಂದು vikramಗೆ ಮಾಹಿತಿ ಸಿಕ್ಕಿತು. ನಮ್ಮ ಬಳಿ ಈಗ ಕೇವಲ 1 ಗಂಟೆ ಮಾತ್ರ ಇದೆ, ನಾವು ಅವನನ್ನು ಹಿಡಿದು ಕೊನೆಗಾಣಿಸಬೇಕು, ಇಲ್ಲಾಂದ್ರೆ ಭಕ್ತರಿಗೆ ಆಘಾತ ಉಂಟಾಗುತ್ತದೆ ಎಂದು ತನ್ನ ತಂಡಕ್ಕೆ ಹೇಳಿದರು. ಭದ್ರತಾ ತಂಡವು ಘಾಟ್ನಲ್ಲಿ ಎಲ್ಲೆಡೆ ಬಿಗಿ ಭದ್ರತೆಯನ್ನು ನಿಯೋಜಿಸಿ ಸ್ನಾನ ಮಾಡಲು ಬರುತ್ತಿದ್ದ ಭಕ್ತರಿಗೆ ಬೆಂಗಾವಲಾದರು. ಜನಸಂದಣಿ ಹೆಚ್ಚುತ್ತಾ ಹೋದಂತೆ ಭಯೋತ್ಪಾದಕರ ದಾಳಿ ಯಾವುದೇ ಕ್ಷಣದಲ್ಲಿ ಸಂಭವಿಸಬಹುದು ಅಂತೇಳಿ ಪೊಲೀಸರಿಗೆ ಆತಂಕ ಹೆಚ್ಚಾಗುತ್ತಿತ್ತು. ಈ ಕಡೆ vikram ತಂಡ ಘಾಟ್ ಬಳಿ ಹೋಗಿ ರಿಯಾಜ್ನನ್ನು ಹುಡುಕುತ್ತಾ ಶೋಧ ಕಾರ್ಯ ನಡೆಸುತ್ತಿತ್ತು. ಆಗ ಒಬ್ಬ ಭಯೋತ್ಪಾದಕ ಪೊಲೀಸರ ಕಣ್ಣಿಗೆ ಬಿದ್ದ. ಅವನನ್ನು ಹಿಡಿಯಲು ಪ್ರಯತ್ನಿಸುತ್ತಿದ್ದಾಗ ಅಲ್ಲೇ ಅವಿತು ಕುಳಿತಿದ್ದ ರಿಯಾಜ್ ಕೂಡ ಪೊಲೀಸರ ಮೇಲೆ ಗುಂಡಾರಿಸಲು ಶುರು ಮಾಡಿದ. vikram ಮತ್ತು ಅವರ ತಂಡವು ಅವರನ್ನು ಎಲ್ಲಾ ಕಡೆಯಿಂದಲೂ ಸುತ್ತುವರೆದರು. ಈ ಮಧ್ಯೆ ರಿಯಾಜ್ ತಪ್ಪಿಸಿಕೊಂಡು ಓಡಲು ಶುರು ಮಾಡಿದನು. ಪೊಲೀಸರು ಅವನನ್ನು ಹಿಂಬಾಲಿಸಿ ಹೋಗುವಾಗ ರಿಯಾಜ್ ಬ್ಯಾರಿಕೇಡ್ಗೆ ಡಿಕ್ಕಿ ಹೊಡೆದು ಕೆಳಗೆ ಬಿದ್ದನು. vikram ರಿಯಾಜ್ನನ್ನು ಹಿಡಿದು ಸುತ್ತುವರೆದರು. ಮಿಕ್ಕುಳಿದ ಪೊಲೀಸರು ಇನ್ನುಳಿದ ಭಯೋತ್ಪಾದಕರನ್ನು ಎಳ್ಕೊಂಡು ಬಂದು ಕೂರಿಸಿದರು. ಆಗಲೂ ರಿಯಾಜ್ ಬಾಂಬನ್ನು ಸ್ಫೋಟಿಸುವ ಬೆದರಿಕೆ ಹಾಕುತ್ತಿದ್ದನು. ಆಗ vikram ಅವರು, ನಿನ್ನ ಆಟ ಮುಗಿದೋಯ್ತು ರಿಯಾಜ್, ನೀನು ಈಗ ಬದುಕಲು ಸಾಧ್ಯವಿಲ್ಲ ಎಂದರು. ಅಂತಿಮವಾಗಿ vikram ಅವರು ರಿಯಾಜ್ಗೆ ಕೈಕೋಳ ಹಾಕಿ ಅವನನ್ನು ಕಸ್ಟಡಿಗೆ ತೆಗೆದುಕೊಂಡರು. ಜರೀನಾ ಮತ್ತು ಆಕೆಯ ಮಗಳನ್ನು ಬಿಡುಗಡೆ ಮಾಡಿದರು. ಗೆಳೆಯರೇ, ತನ್ನ ಮಗುವಿಗಾಗಿ ಅಮ್ಮ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾಳೆ ಅನ್ನೋ ಈ ಕತೆ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಕೊಡುವ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ವಂದನೆಗಳು.